ನಮಸ್ಕಾರ ನನ್ನ ಎಲ್ಲಾ ಪ್ರೀತಿಯ ವೀಕ್ಷಕರಿಗೆ. ಡಿಜಿಟಲ್ ಲೋಕದ ಮತ್ತೊಂದು ಅದ್ಭುತ ಆವಿಷ್ಕಾರವನ್ನ ನಿಮ್ಮ ಮುಂದೆ ತರಲು ನಾನು ಬಂದಿದ್ದೇನೆ. ಇಂದಿನ ವಿಷಯ ತುಂಬಾನೇ ವಿಶೇಷ.
ಸ್ನೇಹಿತರೆ, ಕೇವಲ 10 ವರ್ಷಗಳ ಹಿಂದೆ ನೀವು ಒಂದು ತಿಂಗಳಿಗೆ 1 GB data ಬಳಸಲು ಎಷ್ಟು ಹಣ ಖರ್ಚು ಮಾಡುತ್ತಿದ್ರಿ? 200, 300 ಅಥವಾ ಇನ್ನೂ ಹೆಚ್ಚು? ನೆನಪಿದೆಯೇ? ಪ್ರತಿ KB data ಖರ್ಚಾಗುವಾಗ ನಮ್ಮ ಹೃದಯ ಎಷ್ಟು ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಇಂಟರ್ನೆಟ್ ಎನ್ನುವುದು ಶ್ರೀಮಂತರ ಐಷಾರಾಮಿ ವಸ್ತುವಾಗಿತ್ತೇ ಹೊರತು ಸಾಮಾನ್ಯರ ಹಕ್ಕಾಗಿರಲಿಲ್ಲ. ಆದರೆ 2016ರಲ್ಲಿ ಒಂದು ಕಂಪನಿ ಬಂತು. ಅದು ಭಾರತದ ಇಡೀ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿತು. ಆ ಕಂಪನಿಯೇ ರಿಲಯನ್ಸ್ ಜಿಯೋ. ಕೇವಲ ಒಂದು ವರ್ಷದಲ್ಲಿ ಜಿಯೋ ಇಡೀ ಮಾರುಕಟ್ಟೆಯನ್ನು ಹೇಗೆ ನುಂಗಿ ಹಾಕಿತು? ಜಿಯೋದ ಯಶಸ್ಸಿನ ಹಿಂದೆ ಕೇವಲ ಅಗ್ಗದ ಡೇಟಾ ಮಾತ್ರ ಇದೆಯೇ? ಇಲ್ಲ. ಇದರ ಹಿಂದಿರುವ ನಿಜವಾದ ಮಾಸ್ಟರ್ ಪ್ಲಾನ್ ಏನು? ಈ 6 ನಿಮಿಷಗಳ ವಿಡಿಯೋ ನಿಮ್ಮ ಆಲೋಚನಾ ಕ್ರಮವನ್ನೇ ಬದಲಾಯಿಸುತ್ತದೆ. ಜಿಯೋ ಬರುವ ಮೊದಲು ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಭಯವಿತ್ತು. ಡೇಟಾ ಖಾಲಿಯಾದ್ರೆ ಏನು ಮಾಡುವುದು? ಇಂಟರ್ನೆಟ್ ಸಂಪರ್ಕ ಒಂದು ಅಗತ್ಯಕ್ಕಿಂತ ಹೆಚ್ಚಾಗಿ ಒಂದು ಸವಾಲಾಗಿತ್ತು. ಹಳೆಯ ಟೆಲಿಕಾಂ ಕಂಪನಿಗಳು ದೊಡ್ಡ ಗೋಡೆಗಳನ್ನು ನಿರ್ಮಿಸಿ ತಮ್ಮ ಪ್ರಾಬಲ್ಯವನ್ನು ಮೆರೆಯುತ್ತಿದ್ದವು. ಒಂದು ಕಡೆ ಕಳಪೆ ಕರೆ ಗುಣಮಟ್ಟ, ಮತ್ತೊಂದು ಕಡೆ ದುಬಾರಿ ದರ. ನೀವು ಕೂಡ ಈ ಪರಿಸ್ಥಿತಿಯನ್ನು ಅನುಭವಿಸಿದ್ದೀರಾ? ಯಾವುದೇ ಹೊಸ ವ್ಯವಹಾರವು ಯಶಸ್ವಿಯಾಗಲು ಮೊದಲು ಜನರ ಆ ಭಯವನ್ನು ಗುರುತಿಸಬೇಕು ಮತ್ತು ಅದನ್ನು ನಾಶ ಮಾಡಬೇಕು. ರಿಲಯನ್ಸ್ ಇನ್ಫೋಕಾಮ್ನಲ್ಲಿ ಮುಖಭಂಗ ಕಂಡಿದ್ದ ಮುಖೇಶ್ ಅಂಬಾನಿ ಅವರಿಗೆ ಈ ನೋವು ಗೊತ್ತಿತ್ತು. ಅವರು ಕೇವಲ ಒಂದು ಟೆಲಿಕಾಂ ಕಂಪನಿಯನ್ನು ಪ್ರಾರಂಭಿಸುತ್ತಿಲ್ಲ, ಅವರು ದೇಶದ ಡಿಜಿಟಲ್ ಹಣೆಬರಹವನ್ನೇ ಬದಲಾಯಿಸುವ ನಿರ್ಧಾರ ಮಾಡಿದರು. ಆದರೆ ಇಷ್ಟೊಂದು ಬಲಿಷ್ಠವಾಗಿದ್ದ ಮಾರುಕಟ್ಟೆಗೆ ಧೈರ್ಯ ಮಾಡಿ ಇಳಿಯುವುದು ಸುಲಭದ ಮಾತಾಗಿರಲಿಲ್ಲ. ಅಂಬಾನಿ ಒಂದು ನಂಬಲಾಗದ ನಿರ್ಧಾರ ಮಾಡಿದರು. ಅದು ಏನಪ್ಪಾ ಅಂದ್ರೆ, ಇಲ್ಲಿ ಬಂತು ಆ ಮಹತ್ವದ ಕ್ಷಣ. 2016ರಲ್ಲಿ ಜಿಯೋ ಘೋಷಿಸಿತು, ಜೀವಮಾನ ಪರ್ಯಂತ ಧ್ವನಿ ಕರೆಗಳು ಉಚಿತ ಮತ್ತು ಡೇಟಾ ಬಹುತೇಕ ಉಚಿತ. ಮಾರುಕಟ್ಟೆ ಒಂದು ಕ್ಷಣ ದಿಗ್ಭ್ರಮೆಗೊಂಡಿತು. ಇದು ಕೇವಲ ಒಂದು ಹೊಸ ಕೊಡುಗೆಯಾಗಿರಲಿಲ್ಲ, ಇದು ಆರ್ಥಿಕ ಭೂಕಂಪವಾಗಿತ್ತು. ಹಳೆಯ ಕಂಪನಿಗಳು ಅವರು ಈ ದರದಲ್ಲಿ ಹೇಗೆ ಬದುಕುಳಿಯುತ್ತಾರೆ ಎಂದು ತಲೆಕೆಡಿಸಿಕೊಂಡ್ರೆ, ಜಿಯೋ ತನ್ನ ಬಳಕೆದಾರರಿಗೆ ಹೇಳಿತು, ಚಿಂತಿಸಬೇಡಿ, ನೀವು ಕೇವಲ ಡೇಟಾಕ್ಕಾಗಿ ಹಣ ನೀಡುತ್ತೀರಿ. ಒಂದು ಕ್ಷಣ ಯೋಚಿಸಿ, ಆಗ 1 GB data ಸಿಕ್ಕರೆ ಅದನ್ನ ನಾವು ಒಂದು ಹಬ್ಬದ ಊಟದಂತೆ ಕಾಪಾಡಿಕೊಳ್ಳುತ್ತಿದ್ವಿ, ನೆನ್ಪಿದೆಯಾ? ಆದರೆ ಜಿಯೋ ಬಂದ ಮೇಲೆ ಡೇಟಾ ಮುಗಿಯುವ ಭಯವೇ ಮಾಯವಾಯಿತು. ಇದು ಉಚಿತ ಕೊಡುಗೆಯ ಮ್ಯಾಜಿಕ್. ಜಿಯೋ ಆರಂಭದಲ್ಲಿ 90 ದಿನಗಳ ಕಾಲ ಉಚಿತ ಸೇವೆ ನೀಡಿ ನಂತರವೂ ಅಗ್ಗದ ಬೆಲೆಗೆ ಡೇಟಾ ಕೊಡುತ್ತಾ ಹೋಯಿತು. ಆದರೆ ಜಿಯೋದ ಗುರಿ ಕೇವಲ ಗ್ರಾಹಕರನ್ನು ಹಿಡಿಯುವುದಾಗಿರಲಿಲ್ಲ, ಅವರು ಒಂದು ಹೊಸ ಸಾಮ್ರಾಜ್ಯವನ್ನು ನಿರ್ಮಿಸುತ್ತಿದ್ದರು. ಜಿಯೋ ಅರ್ಥ ಮಾಡಿಕೊಂಡ ಒಂದು ವಿಷಯವೇನೆಂದರೆ, ಭವಿಷ್ಯ ಕೇವಲ ಸಂಪರ್ಕದಲ್ಲಿಲ್ಲ, ಅದು ಪರಿಸರ ವ್ಯವಸ್ಥೆಯಲ್ಲಿ ಇದೆ. ಅವರು ಕೇವಲ 4G ತಂತ್ರಜ್ಞಾನವನ್ನು ಬಳಸಿ ತಮ್ಮ ಗ್ರಾಹಕರು ಕೇವಲ ಕರೆ ಮಾಡುವುದಕ್ಕಿಂತ ಹೆಚ್ಚಾಗಿ ಡೇಟಾವನ್ನು ಬಳಸುವಂತೆ ಪ್ರೇರೇಪಿಸಿದರು. ಇದರ ಫಲವೇ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಆನ್ಲೈನ್ ಶಿಕ್ಷಣ, ಗೇಮಿಂಗ್ ಎಲ್ಲವೂ ದೇಶದ ಮೂಲೆ ಮೂಲೆಗೂ ತಲುಪಿದವು. ಇಲ್ಲಿ ಜಿಯೋದ ನಿಜವಾದ ಯಶಸ್ಸಿನ ರಹಸ್ಯವಿದೆ. ಅದು ಕೇವಲ ಟೆಲಿಕಾಂ ಕಂಪನಿಯಲ್ಲ, ಅದು ಒಂದು Technology ಪ್ಲಾಟ್ಫಾರ್ಮ್. ಅವರು ಜಿಯೋ ಮಾರ್ಟ್ ಮೂಲಕ ವ್ಯಾಪಾರದಲ್ಲಿ, ಜಿಯೋ ಫೈಬರ್ ಮೂಲಕ ಮನೆ ಮನೆಗೂ ಅತಿವೇಗದ ಇಂಟರ್ನೆಟ್ನಲ್ಲಿ ಮತ್ತು ಜಿಯೋ ಸಿನಿಮಾ ಮೂಲಕ ಮನರಂಜನೆಯಲ್ಲಿ ಹೂಡಿಕೆ ಮಾಡಿದರು. ನಿಮ್ಮ ಫೋನ್ನಲ್ಲಿ ಜಿಯೋ ಸಿಮ್ ಇಲ್ಲ ಅಂದ್ರೂ ಜಿಯೋದ ಯಾವುದಾದರೂ ಒಂದು ಆಪ್ ಅನ್ನು ನೀವು ಬಳಸುತ್ತಿದ್ದೀರಾ? ಹೌದು ಎಂದಾದರೆ ಕೆಳಗೆ ಕಾಮೆಂಟ್ ಮಾಡಿ. ಈ ಉಚಿತ ಮತ್ತು ಅಗ್ಗದ ಸೇವೆಯಿಂದ ಜಿಯೋ ದೊಡ್ಡ ನಷ್ಟದಲ್ಲಿ ಓಡುತ್ತಿದೆ ಎಂದು ಹಲವರು ವಾದಿಸಿದರು. ಆದರೆ ಕೇವಲ 5 ವರ್ಷಗಳಲ್ಲಿ ವಿಶ್ವದ ಅತಿ ದೊಡ್ಡ ಟೆಕ್ ದೈತ್ಯ ಕಂಪನಿಗಳಾದ ಫೇಸ್ಬುಕ್ ಮತ್ತು ಗೂಗಲ್ ಜಿಯೋದಲ್ಲಿ ಕೋಟಿಗಟ್ಟಲೆ ಹಣವನ್ನು ಹೂಡಿಕೆ ಮಾಡಿದ್ದೇಕೆ? ಇದರ ಹಿಂದಿನ ಅಸಲಿ ಕಾರಣ ಏನು? ಜಿಯೋದ ಮಾಸ್ಟರ್ ಪ್ಲಾನ್ ಸ್ಪಷ್ಟವಾಗಿದೆ. ಮೊದಲು ಡೇಟಾವನ್ನು ಅಗ್ಗದ ದರದಲ್ಲಿ ನೀಡಿ ಜನರನ್ನು ಸಂಪರ್ಕಿಸುವುದು. ಎರಡನೆಯದಾಗಿ, ಸಂಪರ್ಕ ಸಾಧಿಸಿದ ಆ ಗ್ರಾಹಕರನ್ನು ತಮ್ಮದೇ ಪರಿಸರ ವ್ಯವಸ್ಥೆಗೆ ತರುವುದು. ಇಲ್ಲಿ ಹಣ ಹೂಡಿಕೆ ಮಾಡಿದ ಕಂಪನಿಗಳು ಜಿಯೋವನ್ನು ಕೇವಲ ಟೆಲಿಕಾಂ ಆಗಿ ನೋಡುತ್ತಿಲ್ಲ, ಬದಲಾಗಿ 140 ಕೋಟಿ ಜನರ ಡೇಟಾ ಮತ್ತು ಡಿಜಿಟಲ್ ಅಗತ್ಯಗಳಿಗಾಗಿ ನಿರ್ಮಿಸಿದ ಭವಿಷ್ಯದ ಸೇತುವೆಯಾಗಿ ನೋಡುತ್ತಿವೆ. ಇಂದು ಜಿಯೋ 5Gಯಲ್ಲಿ ಮುಂಚೂಣಿಯಲ್ಲಿದೆ. ಇದು ಕೇವಲ ವೇಗವಾದ ಇಂಟರ್ನೆಟ್ ಅಲ್ಲ, ಇದು ಆರೋಗ್ಯ ರಕ್ಷಣೆ, ಶಿಕ್ಷಣ ಮತ್ತು ರೋಬೋಟಿಕ್ಸ್ನಂತಹ ಕ್ಷೇತ್ರಗಳಿಗೆ ಬೇಕಾದ ಮೂಲಾಧಾರ. ಇದು ದೇಶದ ಪ್ರತಿಯೊಬ್ಬ ವ್ಯಕ್ತಿಗೆ ಸವಾಲು ಹಾಕುವ ಒಂದು ಕತೆ. ನೀವು ಅಸಾಧ್ಯ ಎಂದುಕೊಂಡಿರುವ ವಿಷಯವನ್ನು ಸರಿಯಾದ ಧೈರ್ಯ ಮತ್ತು ದೂರದೃಷ್ಟಿಯಿಂದ ಸಾಧಿಸಬಹುದು. ಒಂದು ಕ್ರಾಂತಿಯ ಸಂಪೂರ್ಣ ಕಥೆಯನ್ನು ನೀವು ಕೇಳಿದ್ದೀರಿ. ಜಿಯೋ ಒಂದು ದೊಡ್ಡ ಸವಾಲನ್ನು ಗೆದ್ದಿದೆ. ಆದರೆ ಪ್ರಕೃತಿಯ ಅತಿದೊಡ್ಡ ಸವಾಲಿನ ಮುಂದೆ ನಮ್ಮ ಈ ಎಲ್ಲಾ ತಂತ್ರಜ್ಞಾನ ಏನಾಗಬಹುದು? ಸ್ನೇಹಿತರೆ, ಜಿಯೋದ ಕತೆ ನಮಗೆ ಹೇಳುವುದು ಇಷ್ಟೇ: ಯಶಸ್ಸು ಕೇವಲ ಹಣ ಹೂಡಿಕೆಯಲ್ಲಿಲ್ಲ, ಒಂದು ದೊಡ್ಡ ಮತ್ತು ಹೊಸ ಬದಲಾವಣೆಯನ್ನು ತರುವ ಗುರಿಯನ್ನು ಹೊಂದುವುದು. ಅವರು ಅಗ್ಗದ ಡೇಟಾ ನೀಡಿದರು, ಆದರೆ ಗೆದ್ದಿದ್ದು ನಮ್ಮೆಲ್ಲರ ವಿಶ್ವಾಸ ಮತ್ತು ಆನ್ಲೈನ್ ಜೀವನವನ್ನು. ಈ ಕ್ರಾಂತಿಯ ಬಗ್ಗೆ ತಿಳಿದುಕೊಳ್ಳುವುದು ಎಷ್ಟು ರೋಚಕವೋ, ಒಂದು ಭಯಾನಕ ಸಾಧ್ಯತೆಯ ಬಗ್ಗೆ ತಿಳಿದುಕೊಳ್ಳುವುದು ಅಷ್ಟೇ ಕುತೂಹಲಕಾರಿಯಾಗಿದೆ. ಜಿಯೋ ಬಂದು ನಮ್ಮ ಜೀವನವನ್ನು ಬದಲಾಯಿಸಿತು. ಆದರೆ ನಮ್ಮೆಲ್ಲರ ಜೀವನದ ಮೂಲಾಧಾರವೇ ಇದ್ದಕ್ಕಿದ್ದಂತೆ ಕಣ್ಮರೆಯಾದರೆ ಏನಾಗುತ್ತದೆ? ಇದೇ ರೀತಿಯ ಭಯಂಕರ ಮತ್ತು ಕುತೂಹಲಕಾರಿ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ನಿಮ್ಮ ಸ್ಕ್ರೀನ್ ಮೇಲೆ ಈಗ ಕಾಣುತ್ತಿರುವ ನಮ್ಮ ಮುಂದಿನ ವಿಡಿಯೋ, ಸೂರ್ಯ ಇದ್ದಕ್ಕಿದ್ದಂತೆ ಕಣ್ಮರೆಯಾದರೆ ಭೂಮಿಗೆ ಏನಾಗುತ್ತದೆ? What happens if sun suddenly disappears? ತಪ್ಪದೇ ನೋಡಿ.
ಒಂದು ವೈಲ್ಡ್ ಕಲ್ಪನೆ ತಿಳಿದುಕೊಳ್ಳಿ. ಈಗಲೇ ಆ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.